ನಾಡಿನ ಸಮಸ್ತ ಜನತೆಗೆ ಕೊಡಗಿನ ಆಯುಧ ಪೂಜೆ ಎಂದು ಕರೆಯಲ್ಪಡುವ ಕೈಲ್ಪೊಳ್ದ್ ನಮ್ಮೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀಯುತ ಕೊಲ್ಲಿರ ಬೋಪಣ್ಣ, ಅಧ್ಯಕ್ಷರು, ಬಿಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ, ಬಿಶೆಟ್ಟಿಗೇರಿ. ನಾಡಿನ ಸಮಸ್ತ ಜನತೆಗೆ ಕೊಡಗಿನ ಸಾಂಪ್ರದಾಯಿಕ ಹಬ್ಬವಾದ ಕೈಲ್ಪೊಳ್ದ್ ನಮ್ಮೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀಮತಿ ಕೋಳೇರ ಭಾರತಿ, ಸದಸ್ಯರು, ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿ, ಅಧ್ಯಕ್ಷರು, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕ. ನಾಡಿನ ಸಮಸ್ತ ಜನತೆಗೆ ಕೊಡಗಿನ ಸಂಭ್ರಮದ ಸಾಂಪ್ರದಾಯಿಕ ಹಬ್ಬ ಕೈಲ್ಪೊಳ್ದ್ ನಮ್ಮೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀಯುತ ತೀತಿಮಾಡ ಸದನ್, ಝೋನಲ್ ಕಾಂಗ್ರೆಸ್ ಅಧ್ಯಕ್ಷರು, ಬಿಶೆಟ್ಟಿಗೇರಿ. ನಾಡಿನ ಸಮಸ್ತ ಜನತೆಗೆ ಕೊಡವರ ಆಯುಧ ಪೂಜೆ ಎಂದೇ ಕರೆಯಲ್ಪಡುವ ಕೈಲ್ಪೊಳ್ದ್ ನಮ್ಮೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀಯುತ ಮೀದೇರಿರ ನವೀನ್, ಅಧ್ಯಕ್ಷರು, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್, ಹುದಿಕೇರಿ. ನಾಡಿನ ಸಮಸ್ತ ಜನತೆಗೆ ಕೊಡಗಿನ ವೈವಿಧ್ಯಮಯ ಸಾಂಪ್ರದಾಯಿಕ ಹಬ್ಬ ಕೈಲ್ಪೊಳ್ದ್ ನಮ್ಮೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀಯುತ ಮೂಕೊಂಡ ವಿಜು ಸುಬ್ರಹ್ಮಣಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಸಮಾಜ ಸೇವಕರು, ಪಾಲಿಬೆಟ್ಟ. ನಾಡಿನ ಸಮಸ್ತ ಜನತೆಗೆ ಕೊಡಗಿನ ವೈವಿಧ್ಯಮಯ ಸಾಂಪ್ರದಾಯಿಕ ಹಬ್ಬ ಕೈಲ್ಪೊಳ್ದ್ ನಮ್ಮೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀಯುತ ಮಂಡೆಪಂಡ ಸುಗುಣ ಮುತ್ತಣ್ಣ, ಅಧ್ಯಕ್ಷರು, ಕಾವೇರಿ ಎಜುಕೇಷನ್ ಸೊಸೈಟಿ, ಗೋಣಿಕೊಪ್ಪಲು. ನಾಡಿನ ಸಮಸ್ತ ಜನತೆಗೆ ಕೊಡಗಿನ ಆಯುಧ ಪೂಜೆ ಎಂದೇ ಕರೆಯಲ್ಪಡುವ ಕೈಲ್ಪೊಳ್ದ್ ನಮ್ಮೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀಮತಿ ಮೂಕಳೇರ ಸುಮಿತಾ ಗಣೇಶ್, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿ.